ಭಾರತದಲ್ಲಿ ಶಿಕ್ಷಣ ಸೇವೆಯಾಗಿ ಏನು ಉಳಿದಿಲ್ಲ. ಅನೇಕ ದೃಷ್ಟಿಯಿಂದ ಅದು ಒಂದು ಉದ್ಯಮವಾಗಿ ಬೆಳೀತಾ ಇದೆ. ಸ್ನೇಹಿತರೆ, ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಇಡೀ ಜೀವನದಲ್ಲಿ ಗಾಂಧಿ ತತ್ವಗಳ ಅನುಯಾಯಿಯಾಗಿ ಅದರ ಜೊತೆ ಜೊತೆಗೇನೆ ವೈಚಾರಿಕ ಚಿಂತಕರಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮ ಇಡೀ ಜೀವನವನ್ನು ಅಧ್ಯಾಪನ, ಆಡಳಿತ ಇದರಲ್ಲಿ ನಡೆಸಿ ಕರ್ನಾಟಕದ ಅನೇಕ ಜನರಿಗೆ ಆದರ್ಶವಾಗಿರುವ, ಮಾದರಿಯಾಗಿರುವ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಇದು. ಈ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ಕರ್ನಾಟಕ ಜ್ಞಾನ Vijnana ಸಮಿತಿ ನಡೆಸಬೇಕು ಅಂತ ಹೇಳಿ ಬಹಳ ವರ್ಷಗಳಿಂದ ಪ್ರಯತ್ನ ಮಾಡಿತ್ತು. ಅನೇಕ ಕಾರಣಗಳಿಂದ ಇದು ಕೆಲವು ವರ್ಷಗಳ ಕಾಲ ಮುಂದಕ್ಕೆ ಹೋಗಿ ಈಗ ಆರಂಭ ಆಗ್ತಾ ಇದೆ. ಇದನ್ನು ಒಂದು ಕಾಲ್ನಡಿಗೆಯ ಜಾಥವನ್ನಾಗಿ ಮಾರ್ಪಾಟು ಮಾಡಿ ಕರ್ನಾಟಕ Vijnana ತಂತ್ರಜ್ಞಾನ ಪ್ರೋತ್ಸಾಹಕ ಸೊಸೈಟಿಯವರ ಸಹಕಾರ, Vijnana ತಂತ್ರಜ್ಞಾನ ಇಲಾಖೆ ಕರ್ನಾಟಕ ಸರ್ಕಾರ ಅವರ ಪ್ರೋತ್ಸಾಹ ಮತ್ತು ನ್ಯಾಷನಲ್ Education ಸೊಸೈಟಿ ಎಲ್ಲಿ HN ಅವರು ತಮ್ಮ ಇಡೀ ಜೀವನವನ್ನು ಕಳೆದಿದ್ರು, ಆ ಸಂಸ್ಥೆಯ ಜಾಗದಿಂದ ಈ ಕಾಲ್ನಡಿಗೆ ಜಾಥಾ ಆರಂಭ ಆಗಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿ ಈ ಸಮಾರಂಭವನ್ನು ಆರಂಭ ಮಾಡಿದ್ದೇವೆ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಖ್ಯಾತ ಮನೋವೈದ್ಯರು, ಪದ್ಮಶ್ರೀ ಪುರಸ್ಕೃತರಾದ ಡಾಕ್ಟರ್ C R Chandrashekhar ಅವರು ವಹಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದಕ್ಕೆ ನಮ್ಮೆಲ್ಲರ ನೆಚ್ಚಿನ ಹಿರಿಯ ಲೇಖಕರು, ಕರ್ನಾಟಕದ ಪ್ರಗತಿಪರ ಚಿಂತಕರೆಂದೇ ಪ್ರಖ್ಯಾತರಾಗಿರುವ ನಾಡೋಜ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಿ ರಾಮಕೃಷ್ಣ ಅವರು ಇದೇ ಸಂಸ್ಥೆಯಲ್ಲಿ ಕೆಲವು ವರ್ಷಗಳ ಕಾಲ ಅಧ್ಯಾಪನವನ್ನು ಮಾಡಿ ನಂತರ ಈ ವೈಜ್ಞಾನಿಕ ಚಿಂತನೆಗೆ, ವೈಜ್ಞಾನಿಕ ವಿಚಾರಗಳ ಪ್ರಚಾರಕ್ಕೆ ತಮ್ಮ ಇಡೀ ಜೀವನ ಮತ್ತು ತಮ್ಮ ಶ್ರಮವನ್ನು ಹಾಕಿ ಕೆಲಸ ಮಾಡಿದವರು. ಅವರು ನಮ್ಮ ನಡುವೆ ಇರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಂಧ್ರ ಪ್ರದೇಶದಿಂದ ಬಂದಿರತಕ್ಕಂಥ ಮುರಳೀಧರ್ ಅವರು ತಮ್ಮ ರಾಜ್ಯದಲ್ಲಿ ಇದೇ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರು. ಅದು ಬಹಳ ಮೆಚ್ಚಿನ ವಿಚಾರ ಅಂತ ಹೇಳಿ ನಾವೆಲ್ಲ ಕೂಡ ಭಾವಿಸ್ಕೊಂಡಿದ್ದೇವೆ.
ಹಾಗೆ ಪ್ರಗತಿಪರ ಚಿಂತನೆಯಲ್ಲಿ ಮುಂಚೂಣಿಯ ಮಹಿಳಾ ಲೇಖಕಿಯರಲ್ಲಿ ಒಬ್ಬರಾಗಿರ್ತಕ್ಕಂಥ ಡಾಕ್ಟರ್ ಗಾಯತ್ರಿ ಅವರು ಇಲ್ಲಿ ಇದ್ದಾರೆ. ಹಾಗೆಯೇ ನಮ್ಮ ಜೊತೆಗೆ ಇರ್ತಕ್ಕಂಥ ಅನೇಕ ಜನ ಸ್ನೇಹಿತರುಗಳು, ಬಸವರಾಜು ಅವರು, ರವೀಂದ್ರ ಅವರು, ಮೇಡಮ್ ಅವರು ಮತ್ತು ಅನೇಕರು ಈ ಕಾರ್ಯಕ್ರಮದಲ್ಲಿ ಅನೇಕ ದಿನಗಳಿಂದ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದಾರೆ. ನಾನು ಇದರ ಸ್ವಾಗತ ಸಮಿತಿಯ ಅಧ್ಯಕ್ಷನಾಗಿ ನೆಪ ಮಾತ್ರಕ್ಕೆ ಇದ್ದೇನೆ ಅಂತ ಹೇಳಿ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಈ ಕಾರ್ಯಕ್ರಮವನ್ನು ಮಾಡುವ ಚಿಂತನೆ ಅನೇಕರಿಗೆ ಬಂತು ಮತ್ತು ಇದರ ಹಿಂದೆ ಇರ್ತಕ್ಕಂಥ ಔಚಿತ್ಯ ಏನು ಅಂತ ಹೇಳಿ ತಮ್ಮಲ್ಲಿ ಅನೇಕರಿಗೆ ಅನಿಸಿರ್ಬೋದು. ಇತ್ತೀಚೆಗೆ ಕರ್ನಾಟಕದಲ್ಲಿ ಅಥವಾ ಇಡೀ ಭಾರತದಲ್ಲಿ ಶಿಕ್ಷಣ ಸೇವೆಯಾಗಿ ಏನು ಉಳಿದಿಲ್ಲ. ಅನೇಕ ದೃಷ್ಟಿಯಿಂದ ಅದು ಒಂದು ಉದ್ಯಮವಾಗಿ ಬೆಳೀತಾ ಇದೆ. ವಿಶ್ವವಿದ್ಯಾನಿಲಯಗಳು ಖಾಸಗೀಕರಣಗೊಂಡ ಮೇಲೆ ನಿಮ್ಮ ಶಿಕ್ಷಣವನ್ನು ನಿಮ್ಮ ಖರ್ಚಿನಲ್ಲೇ ಪಡೆಯಬೇಕು ಅಂತ ಅನ್ನುವ ಚಿಂತನೆ ಆರಂಭ ಆಗಿದೆ. ಆರಂಭ ಅಲ್ಲ, ಅದಾಗಲೇ ನಡೆಯೋದಕ್ಕೆ ಶುರುವಾಗಿದೆ. ಇಂಥ ಸಂದರ್ಭದಲ್ಲಿ HN ಅವರನ್ನು ಯಾಕೆ ನಾವು ನೆನಪು ಮಾಡಿಕೊಳ್ಬೇಕಾಗ್ತದೆ ಅಂತ ಅಂದರೆ, ತಾವೊಬ್ಬರು ಭೌತಶಾಸ್ತ್ರದ ಪ್ರಾಧ್ಯಾಪಕರಾಗಿ, ನ್ಯಾಷನಲ್ ಕಾಲೇಜಿನ ಅಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಇಲ್ಲಿ ಕೆಲಸ ಮಾಡಿದ HN ಅವರು ಒಂದು ರೀತಿಯ ಶಿಕ್ಷಣ ಮತ್ತು ಸಾರ್ವಜನಿಕ ಜೀವನದ ನಡುವಿನ ಸಮತೋಲನವಾಗಿ ಕೆಲಸ ಮಾಡ್ತಿದ್ದವರು. ಕರ್ನಾಟಕದ ಸರ್ಕಾರಗಳು ಕೂಡ ಹೇಗಿದ್ವು ಆಗ ಅಂತ ಅಂದರೆ, HN ಅವರ ಖ್ಯಾತಿ ಎಷ್ಟರ ಮಟ್ಟಿಗಿತ್ತು ಅಂದರೆ, ಖಾಸಗಿ ಕಾಲೇಜಿನ ಪ್ರಾಂಶುಪಾಲರೊಬ್ಬರನ್ನ ವಿಶ್ವವಿದ್ಯಾನಿಲಯದ ಉಪಕುಲಪತಿಯಾಗಿ ನೇಮಕ ಮಾಡುವ ಪರಿಪಾಠ ಆಗ ಇರಲಿಲ್ಲ. ಆದರೆ HN ಅವರನ್ನ ಎಕ್ಸೆಪ್ಷನಲ್ ಆಗಿ ಆಯ್ಕೆ ಮಾಡಿದವರು ಸನ್ಮಾನ್ಯ ದೇವರಾಜ ಅರಸು ಅವರು. ಇವರನ್ನು ಉಪಕುಲಪತಿಯಾಗಿ ನೇಮಕ ಮಾಡಿದ ಮೇಲೆ ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ, ಬೆಂಗಳೂರು ವಿಶ್ವವಿದ್ಯಾನಿಲಯ ಇಡೀ ಭಾರತದ ಮಟ್ಟದಲ್ಲಿ ಖ್ಯಾತಿಯನ್ನು ಪಡಿತು, ವಾದಕ್ಕೆ ವಿವಾದಕ್ಕೆ ಒಂದು ವೇದಿಕೆಯಾಗಿ ಮಾರ್ಪಡ್ತು. ಬಹಳ ಆಶ್ಚರ್ಯ ಏನು ಅಂದರೆ, ಶಿಕ್ಷಣಕ್ಕಿಂತಲೂ ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ಮೂಢನಂಬಿಕೆಗಳ ವಿರೋಧಿ ಚಟುವಟಿಕೆಯನ್ನ ಒಬ್ಬ ವಿಶ್ವವಿದ್ಯಾನಿಲಯದ ಉಪಕುಲಪತಿಯಾಗಿ HN ಅವರು ಆರಂಭ ಮಾಡಿದರು.
ಇಡೀ ಸಾರ್ವಜನಿಕ ಜೀವನದಲ್ಲಿರುವ ಸಕ್ರಿಯರು ಮತ್ತು ಸಾರ್ವಜನಿಕ ಜೀವನದಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು, ವೈಚಾರಿಕವಾಗಿ ಚಿಂತನೆ ಮಾಡ್ತಿದ್ದವರು HN ಅವರ ಬೆನ್ನಿಗೆ ನಿಂತದ್ದು ಆವತ್ತಿನ ಕಾಲ. ನಾನು ಸರ್ಕಾರಿ Vijnana ಕಾಲೇಜಿನ ವಿದ್ಯಾರ್ಥಿಯಾಗ HN ಅವರು ಎಲ್ಲ ವಿಶ್ವವಿದ್ಯಾನಿಲಯಗಳ ಉಪಕುಲಪತಿಗಳಿಗಿಂತಲೂ ಭಿನ್ನವಾದ ಕೆಲಸವನ್ನ ಏನ್ ಮಾಡ್ತಿದ್ರು ಅಂದ್ರೆ, ಯಾವ ಉಪಕುಲಪತಿಗಳು ಕೂಡ ಆಗ ಅಧ್ಯಾಪನ ಮಾಡ್ತಿರ್ಲಿಲ್ಲ, ಅದು ನಮ್ಮ ಕೆಲಸ ಅಲ್ಲ ಅಂತಲೇ ತಿಳ್ಕೊಂಬಿಟ್ಟಿದ್ರು. HN ಅವರು ವೈಸ್ ಚಾನ್ಸಲರ್ ಆದಾಗಲೂ ಸರ್ಕಾರಿ ಕಾಲೇಜಿಗೆ ಬಂದು ಭೌತಶಾಸ್ತ್ರದ ಅಧ್ಯಾಪಕನ ಮಾಡ್ತಕ್ಕಂಥ ಒಂದು ಪರಿಪಾಠವನ್ನ ವಾರಕ್ಕೊಮ್ಮೆ, ವಾರಕ್ಕೆರಡು ದಿನ ಇಟ್ಕೊಂಡಿದ್ರು. ಇದು ಮಾದರಿಯಾದ ಕೆಲಸ ಅಂತ ನಮ್ಮೆಲ್ಲರಿಗೂ ಅನಿಸ್ತಾ ಇತ್ತು. ಅದರ ಜೊತೆ ಜೊತೆಗೆ ಸಾರ್ವಜನಿಕ ಜೀವನದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದ್ದ ಸಾಯಿಬಾಬಾ ಅವರು, ಅವರ ವಿರುದ್ಧ ಒಂದು ದೊಡ್ಡ ಹೋರಾಟವನ್ನೇ HN ಅವರು ಪ್ರಾರಂಭ ಮಾಡಿದ್ರು. ಅದಕ್ಕೆ ಅನೇಕರ ಬೆಂಬಲವೂ ಇತ್ತು. ನಿಜ, ಸಾಯಿಬಾಬಾ ಅವರ ಬಗೆಗೆ ಅನೇಕರಿಗೆ ಪೂಜ್ಯ ಭಾವನೆ ಇದೆ, ನಾನೇನು ಅದನ್ನು ಇಲ್ಲ ಅಂತ ಹೇಳೋದಿಲ್ಲ. ವಿರೋಧ ಮಾಡೋರ್ಗಿಂತಲೂ ಅವ್ರ ಭಕ್ತರ ಸಂಖ್ಯೆಯೇ ದೊಡ್ಡದಿತ್ತು ಆವತ್ತಿನ ಕಾಲದಲ್ಲಿ. ಆದರೆ HN ಅವರು ಅವರ ಅವೈಜ್ಞಾನಿಕ ಸಂಗತಿಗಳ ಕಡೆಗೆ ಜನರ ಗಮನ ಸೆಳೆಯುವ ಪ್ರಯತ್ನವನ್ನು ಮಾಡಿದರು. ಅವೈಜ್ಞಾನಿಕ ಅಂದರೆ ಕುಂಬಳಕಾಯಿಯನ್ನ ಕೊಡಬೇಕು ಅಂತ ಹೇಳಿ ಇವರು ಬೂದಿ ಕೊಡ್ತಿದ್ದಾಗ, ಉಂಗುರ ಕೊಡ್ತಿದ್ದಾಗ, ಚಿನ್ನ ಕೊಡ್ತಿದ್ದಾಗ ಒಂದು ಸಣ್ಣ ಬೂದು ಕುಂಬಳಕಾಯಿ ಕೊಡಿ ಅಂತ ಶುರು ಮಾಡಿದ ಹೋರಾಟ ಸಾರ್ವಜನಿಕ ಜೀವನದಲ್ಲಿ ಬಹಳ ದೊಡ್ಡ ತಲ್ಲಣವನ್ನು ಉಂಟು ಮಾಡಿದ ಗಳಿಗೆ ಅದು. ಅದೊಂದೇ ಅಲ್ಲ, HN ಅವರು ಎಷ್ಟು ಆಡಳಿತಗಾರರಾಗಿ, ನ್ಯಾಷನಲ್ ಕಾಲೇಜಿನ ಅಧ್ಯಕ್ಷರಾಗಿ, ಆಗ ನ್ಯಾಷನಲ್ ಕಾಲೇಜು ಗುಣಮಟ್ಟದ ಶಿಕ್ಷಣಕ್ಕೆ ಬಹಳ ದೊಡ್ಡ ಹೆಸರು ಬೆಂಗಳೂರಿನಲ್ಲಿ. ಒಂದು 2-3 ಕಾಲೇಜುಗಳಲ್ಲಿ ಇದು ಒಂದು. ಬಹಳ ಜನರಿಗಿದ್ದ ಅಭಿಪ್ರಾಯ ಇಲ್ಲಿ ಬಡವರ ಮಕ್ಕಳು ಓದಕ್ಕಾಗಲ್ಲ ಅನ್ನೋದಿತ್ತು. ಈ ಕಾಲೇಜಿನ ಕಾರ್ಯದರ್ಶಿಗಳಲ್ಲಿ ಇರೋದ್ರಿಂದ ನಾನು ಈ ಮಾತನ್ನ ಹೇಳಲೇಬೇಕು ಅಂತ ಅಂದ್ಕೊಂಡಿದ್ದೇನೆ. HN ಅವರಿದ್ದಾಗ ಯಾವುದೇ ಬಡವರ ಮಕ್ಕಳು ಪ್ರತಿಭಾವಂತರಾಗಿ ಇಲ್ಲಿ ನಾನು ಸೇರೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿ ಇದ್ದಾಗ HN ಅವರನ್ನ ಬಂದು ಭೇಟಿ ಮಾಡಿ, ಇವರು ನನ್ನ ಕಡೆಯವರು, ಇವರಿಗೆ ನೀವಿಲ್ಲಿ ಅವಕಾಶ ಮಾಡಿಕೊಡ್ಬೇಕು ಓದಕ್ಕೆ ಅಂತ ಕೇಳಿದ್ರೆ ಎಲ್ಲ ಕಾನೂನುಗಳನ್ನು ಮೀರಿ ಅವರು ಫೀಸ್ ಕಟ್ಟಕ್ಕಾಗದೇ ಇದ್ರೆ ಅದನ್ನ ಮನ್ನಾ ಮಾಡಿ ಅವರಿಗೆ ಈ ಕಾಲೇಜಿನಲ್ಲಿ ಓದೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರು. ನನ್ನ ಮಗಳು ಕೂಡ ಈ ಕಾಲೇಜಿನ ವಿದ್ಯಾರ್ಥಿನಿ, PUC ಓದುವಾಗ ಅವ್ರ ಕಾರಣದಿಂದಾಗಿ ಸೇರ್ಕೊಂಡಿದ್ದದ್ದು. ಅಲ್ಲದೆ ಹೋಗಿದ್ರೆ ನಾನು ನ್ಯಾಷನಲ್ ಕಾಲೇಜಿಗೆ ಸೇರಿಸೋ ಪರಿಸ್ಥಿತಿಯಲ್ಲಿ ಅವತ್ತಿರಲಿಲ್ಲ. ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಆ ಪರಂಪರೆಯನ್ನ ನ್ಯಾಷನಲ್ ಕಾಲೇಜಿನ ಆಡಳಿತ ಮಂಡಳಿ HN ಅವರ ನೆನಪಿಗಾಗಿ ಈಗಲೂ ಮುಂದುವರಿಸಬೇಕು ಅನ್ನೋದು ನನ್ನ ಪ್ರೀತಿಯ ಆಗ್ರಹ.
ಇದ್ರ ಜೊತೆಗೆ ನಮ್ಮ ಸ್ನೇಹಿತರೆಲ್ಲ ಕೂಡಿ ಗೌರಿಬಿದ್ನೂರ್ಗೆ ಒಂದು ಕಾಲ್ನಡಿಗೆ ಜಾಥಾ ಮಾಡಬೇಕು ಅಂತ ಹೊರಟ ಸಂದರ್ಭದಲ್ಲಿ ನಾನು ಅವರ ಜೊತೆಗೆ ನನ್ನನ್ನು ಸೇರಿಕೊಂಡೆ, ನಾನು ಸೇರಿಕೊಂಡೆ ಅವ್ರ ಜೊತೆ. ಕಾರಣ ಏನು ಅಂದರೆ, ಇವತ್ತು HN ಅವರ ಸಂತತಿ ತುಂಬ ಕಡಿಮೆ ಆಗ್ತಿದೆ ಸಾರ್ವಜನಿಕ ಜೀವನದಲ್ಲಿ. ಸರಳವಾಗಿ ಬದುಕೋದಂತೂ ದುಬಾರಿ ಕೆಲಸ ಆಗ್ಬಿಟ್ಟಿದೆ. ಹಾಗೆ ಸಾರ್ವಜನಿಕರಿಗೆ ಮಾದರಿಯಾಗಿ ಬದುಕೋದು ಇನ್ನೂ ಕಷ್ಟದ ಕೆಲಸ ಆಗಿದೆ. ತಮ್ಮ ಇಡೀ ಜೀವನದ ಅಧ್ಯಾಪಕ ವೃತ್ತಿಯಲ್ಲಿ ಬರುತ್ತಿದ್ದ ಎಲ್ಲ ಸಂಬಳವನ್ನ ನ್ಯಾಷನಲ್ ಕಾಲೇಜಿನ ಆಡಳಿತ ಮಂಡಳಿಗೆ ಕೊಟ್ಟ ಕೀರ್ತಿ HN ಅವರಿಗೆ ಸಲ್ತದೆ. ಆಕ್ಚುಲಿ ನಾನು ಈಗ ನಮ್ಮ ಬರಗೂರು ಮೇಷ್ಟ್ರ ಜೊತೆ ಮಾತಾಡ್ತಿದ್ದೆ, ಅವರು ಇಲ್ಲಿ ಬರುತ್ತಿದ್ದ ಹಣವನ್ನು ಬೇರೆ ಬೇರೆ ಕೆಲಸಕ್ಕೆ ವಿನಿಯೋಗ ಮಾಡಬೇಕಾಗಿತ್ತು. ಆದರೆ ಆ ತನ್ನ ಸಂಬಳವನ್ನು ನ್ಯಾಷನಲ್ ಕಾಲೇಜಿನ ಅಭಿವೃದ್ಧಿಗೆ ಅವರು ಹಾಕಿರೋದನ್ನು ನೋಡಿದ್ರೆ ಅಷ್ಟು ಉದಾರವಾದ ಮನಸ್ಥಿತಿ ಬಹುಶಃ ಬೇರೊಬ್ಬರಿಗೆ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ನಂಬಿಕೆ. ಅಷ್ಟು ಮಾತ್ರ ಅಲ್ಲ, ಸಮಾಜದ ಕಟ್ಟಕಡೆಯ ಸಮುದಾಯಗಳು ಯಾವಿವೆ ಅವ್ರ ಬಗ್ಗೆ ತೀವ್ರವಾದ ಕಳಕಳಿಯನ್ನು ಇಟ್ಕೊಂಡಿದ್ದವರು, ಅವರ ಅಭಿವೃದ್ಧಿ ಆಗಬೇಕು ಅಂತ ಬಯಸ್ತಿದ್ದವರು, ಅಂಥವರನ್ನ ನ್ಯಾಷನಲ್ Education ಸೊಸೈಟಿಯ ಮುಖ್ಯ ಹುದ್ದೆಗಳಲ್ಲಿ ಪ್ರಾಂಶುಪಾಲರು, ಆಡಳಿತಗಾರರಾಗಿ ನೇಮಕ ಮಾಡೋದು ಅವತ್ತಿನ ಕಾಲಕ್ಕೆ ತುಂಬ ಕಷ್ಟದ ಕೆಲಸ ಆಗಿತ್ತು. ಅವರು ನಮಗೆ ಪಿಸುಮಾತಿನಲ್ಲಿ ಹೇಳೋರು ಇದನ್ನ, ಇದು ಬಹಳ ಕಷ್ಟ ಕಣಪ್ಪ ಅಂತ. ಆದರೆ ಅವರು ಅದನ್ನು ಆಗು ಮಾಡಿದವರು. ಪರಿಶಿಷ್ಟ ಜಾತಿಗೆ ಸೇರಿದ ಅಧ್ಯಾಪಕರು ಅವರಿಗೆ ಎಲಿಜಿಬಿಲಿಟಿ ಬಂದಾಗ, ಇವರಿಗೆ ಈಗ ಸಾಧ್ಯ ಇದೆ ಎಂದಾಗ, ತಪ್ಪಿಸುವ ಸಾಧ್ಯತೆಗಳು ಬಹಳ ಇದ್ದಾಗ HN ಅವರು ಅವರನ್ನು ಇಲ್ಲಿ ಪ್ರಿನ್ಸಿಪಾಲರನ್ನಾಗಿ ಮಾಡಿ ಬಹಳ ವರ್ಷಗಳ ಕಾಲ ಅವರು ಪ್ರಿನ್ಸಿಪಾಲರಾಗಿ ಸರಿಯಾಗಿ ಈ ಕಾಲೇಜು ನಡೆಯುವಂತೆ ನೋಡಿಕೊಂಡ ಕೀರ್ತಿ HN ಅವರಿಗೆ ಸಲ್ತದೆ. ಅದು ಕೂಡ ನಮಗೆ ಸಾರ್ವಜನಿಕ ಜೀವನದಲ್ಲಿ ಒಂದು ಮಾದರಿಯ ವಿಚಾರ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಅವರು ಗೌರಿಬಿದ್ನೂರಿನಿಂದ ಬೆಂಗಳೂರಿಗೆ ಓದಕ್ಕೆ ಬರುವಾಗ ಬಸ್ ಚಾರ್ಜ್ ಇಲ್ಲದೆ ನಡ್ಕೊಂಡು ಬಂದರು ಇಲ್ಲಿವರೆಗೆ 80 ಕಿಲೋಮೀಟ್ರು ಅಂತ ಹೇಳಿ ಅವರೇ ಬರ್ಕೊಂಡಿದ್ದಾರೆ. ಇವತ್ತು ನಾವೆಲ್ಲರೂ ಬಸ್ನಲ್ಲಿ ಹೋಗಕ್ಕೆ ಶಕ್ತಿ ಇರೋರು, ಕಾರ್ನಲ್ಲಿ ಹೋಗಕ್ಕೆ ಶಕ್ತಿ ಇರೋರು ಒಂದು ಕಾಲ್ನಡಿಗೆ ಜಾಥಾ ಮಾಡಿ HN ಅವರಿಗೆ ಒಂದು ಕೃತಜ್ಞತೆ ಹೇಳಬೇಕು ಅಂತ ಅನ್ನುವ ಒಂದು ಭಾವನಾತ್ಮಕವಾದ ಕಾರ್ಯಕ್ರಮ ಇದು ಅಂತೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಅದರಿಂದ ಏನು ಸಾಧನೆ ಮಾಡ್ತೀರಿ ಅಂತ ಬಹಳ ಜನ ಕೇಳ್ಬೋದು, ಅಲ್ರಿ ಈ ಕಾಲದಲ್ಲಿ ನಡ್ಕೊಂಡು ಓಡಾಡಕ್ಕೆ ಹೊರಟಿದ್ದೀರಲ್ಲ, ನೀವು ಏನು ಸಾಧನೆ ಮಾಡ್ತೀರಿ ಅಂತ ಬಹಳ ಜನ ಕೇಳೋರು ಇದ್ದಾರೆ. ಆದರೆ HN ಅಂತವರ ಈ ರೀತಿಯ ಮಾದರಿ ಕೆಲಸಗಳು ಇವತ್ತಿನ ಕಾಲಕ್ಕೆ, ಮುಂದಿನ ಪೀಳಿಗೆಗೆ, ಹೊಸ ತಲೆಮಾರಿಗೆ, ಇವತ್ತಿನ ವಿದ್ಯಾರ್ಥಿಗಳಿಗೆ ಮಾದರಿ ಅಷ್ಟೇ ಅಲ್ಲ, ಅದೊಂದು ಆದರ್ಶ ರೂಪವಾದಂಥ ಇಂಥವ್ರಿದ್ರು ಅಂತ ಹೇಳುವ ಒಂದು ಸಣ್ಣ ಸಂದೇಶವನ್ನು ನಾವು ಕೊಡಬೇಕಾಗಿದೆ. ಅವರು ಬಹಳ ಕಾಲ ಹೇಳ್ತಾ ಇದ್ದದ್ದು, ಪ್ರಶ್ನೆ ಮಾಡದೆ ಏನನ್ನೂ ಒಪ್ಪಬೇಡಿ ಅಂತ. ಅವರು ಕೂತ್ಕೊಳ್ಳೋ ಚೇರ್ನ ಹಿಂಭಾಗದಲ್ಲಿ ಒಂದು ಕ್ವಶನ್ ಮಾರ್ಕ್ ಹಾಕೊಂಡು ಕೂತ್ಕೊಳ್ಳೋರು ಯಾವಾಗಲೂ, ಅದನ್ನು ಫಿಕ್ಸ್ ಮಾಡಿಬಿಟ್ಟಿದ್ರು.
ನಾವೆಲ್ಲ ಬಹಳ ಸಾರಿ ತಮಾಷೆ ಮಾಡ್ತಿದ್ದುಂಟು, ಏನು ಕ್ವಶನ್ ಮಾರ್ಕ್ ಇದೆ ಎಲ್ಲಿ ಕೇಳಕ್ಕಾಗ್ತದ್ರಿ ನಾವೆಲ್ಲ ಅಂತ ಅಂದ್ಕೊಳ್ತಿದ್ದದ್ದುಂಟು. ಆದರೆ ಆ ರೀತಿಯ ಒಂದು ಮನೋಭಾವ ಎಲ್ಲರಲ್ಲಿ ಬಿತ್ತನೆ ಮಾಡಬೇಕು ಅನ್ನೋದು ಅವರ ಜೀವನದ, ಅವರ ಕೃಷಿಯ ಉದ್ದೇಶ ಆಗಿತ್ತು. ಇವತ್ತು ಅದನ್ನ ಸಾಮಾನ್ಯ ಜನರಿಗೆ ಕೂಡ ತಿಳಿಸ್ಬೇಕು ಅನ್ನುವ ಹಂಬಲ ಇದೆಯಲ್ಲ, 10 ಜನ, 50 ಜನ, 100 ಜನ ಈ ಕಾಲ್ನಡಿಗೆಯಲ್ಲಿ ಪಾಲ್ಗೊಳ್ಳಬಹುದು. ನಮ್ಮಲ್ಲಿ ಈಗ ಬಹಳ ಕಾರಣಗಳಿಗೆ ಕಾಲ್ನಡಿಗೆ ನಡೀತವೆ. ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಕಾಲ್ನಡಿಗೆಯಲ್ಲಿ ಹೋಗ್ತಾರೆ ಬಹಳ ಜನ, ತಿರುಪತಿಗೆ ಕಾಲ್ನಡಿಗೆಯಲ್ಲಿ ಹೋಗೋರು ಇದ್ದಾರೆ. ಆದರೆ ಇಂಥ ಕೆಲಸಕ್ಕೆ ಕಾಲ್ನಡಿಗೆಯಲ್ಲಿ ಬರೋರ ಸಂಖ್ಯೆ ತುಂಬ ಕಡಿಮೆ ಇರ್ತದೆ. ಇದು ನಮ್ಮಂಥವರಿಂದ ನಡೆಯೋಕ್ಕಾಗಲ್ಲ. ಆದರೆ ನಡಿಬೇಕು ಅನ್ನೋರು ಬೇರೆ ಬೇರೆ ಕಾರಣಕ್ಕೆ ನಡೀತಾರೆ, ಇದಕ್ಕೆ ಸಂಬಂಧ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಇಂಥ ಬರಗಾಲದಲ್ಲಿ ಈ ಕಾಲ್ನಡಿಗೆ ಮಾಡಬೇಕು ಅನ್ನೋ ಉತ್ಸಾಹ ಕೆಲವು ತರುಣರಲ್ಲಿ, ವ್ಯಕ್ತಿಗಳಲ್ಲಿ ಉಳ್ಕೊಂಡಿದೆ ಅನ್ನೋದು ತುಂಬ ಸಂತೋಷದ, ಮೆಚ್ಚುಗೆಯ ಸಂಗತಿ. ಅದಕ್ಕಾಗಿ ನಾವು ಎಚ್ ಎನ್ ಅವರನ್ನ ನೆನಪು ಮಾಡಿಕೊಳ್ತಕ್ಕಂಥ, ಸಾರ್ಥಕವಾಗಿ ನೆನಪು ಮಾಡಿಕೊಳ್ಳುವ ಕೆಲಸವನ್ನ ಇವತ್ತು ಆರಂಭ ಮಾಡ್ತಿದ್ದೇವೆ. 4 ದಿನ ದೊಡ್ಡಬಳ್ಳಾಪುರ ಮೂಲಕ ಗೌರಿಬಿದನೂರು ಮತ್ತು ಹೊಸೂರಿಗೆ ಈ ಕಾಲ್ನಡಿಗೆ ಜಾಥಾ ಹೋಗ್ತದೆ. ಹೊಸೂರಿನಲ್ಲಿ ಸಮಾರೋಪ ಸಮಾರಂಭ ಇದೆ. ಎಚ್ ಎನ್ ಅವರು ಬೆಂಗಳೂರಿನಲ್ಲಿ ನ್ಯಾಷನಲ್ ಕಾಲೇಜನ್ನು ಕಟ್ಟಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆಸಿದ್ದು ನಮಗೆಲ್ಲ ಗೊತ್ತಿದೆ. ಅವರ ಆಸೆ ಎಂಥದ್ದು ಅಂದರೆ, ಗೌರಿಬಿದನೂರಿನಲ್ಲಿ ಇಂಥದ್ದೇ ಕಾಲೇಜನ್ನು ಕಟ್ಟಬೇಕು, ಗ್ರಾಮೀಣ ಮಕ್ಕಳಿಗೆ ಅತ್ಯುತ್ತಮವಾದ ಶಿಕ್ಷಣ ಲಭ್ಯ ಆಗಬೇಕು, ಅದರಲ್ಲೂ ವಿಜ್ಞಾನದ ಶಿಕ್ಷಣ ಆ ಮಕ್ಕಳಿಗೆ ಸಿಗಬೇಕು ಅನ್ನುವ ಬಹಳ ದೊಡ್ಡ ಹಂಬಲವನ್ನು ಹೊತ್ತಿದ್ದವರು. ಬಾಗೇಪಲ್ಲಿಯಲ್ಲಿ ನ್ಯಾಷನಲ್ ಕಾಲೇಜನ್ನು ಆರಂಭ ಮಾಡಿದ್ರು, ಗೌರಿಬಿದನೂರಿನಲ್ಲಿ ನ್ಯಾಷನಲ್ ಕಾಲೇಜ್ ಆರಂಭ ಮಾಡಿದ್ರು. ಗೌರಿಬಿದನೂರು ಮತ್ತು ಬಾಗೇಪಲ್ಲಿಯಲ್ಲಿ ಅವರು ಆರಂಭ ಮಾಡಿದ ಕಾಲದಲ್ಲಿ ಅತ್ಯುತ್ತಮ ಶಿಕ್ಷಣ ಕೊಡುವ ವ್ಯವಸ್ಥೆಯನ್ನ ಹೊಸೂರಿನಲ್ಲಿರುವ ಅವರ ಹೈಸ್ಕೂಲು ಬಹಳ ದೊಡ್ಡ ಪ್ರಯೋಗಾಲಯವನ್ನು ಒಳಗೊಂಡಿರುವ ಗ್ರಾಮೀಣ ಭಾಗದ ಒಂದು ಶಿಕ್ಷಣ ಕ್ಷೇತ್ರ, ಅದು ಶಿಕ್ಷಣ ಸಂಸ್ಥೆ. ಆ ರೀತಿಯ ಪ್ರಯೋಗ ಲ್ಯಾಬೊರೇಟರಿ ನಮ್ಮ ಯಾವ ಗ್ರಾಮೀಣ ಭಾಗದ ಶಾಲೆಗಳಲ್ಲೂ ಇಲ್ಲ. ನಾನು ನೋಡಿರೋ ಹಾಗೆ ಇನ್ಫೋಸಿಸ್ ಫೌಂಡೇಶನ್ ಅವರು ಅದನ್ನು ಮಾಡಿಕೊಟ್ಟದ್ದು. ಅಂದರೆ ಈ ರೀತಿಯ ಕನಸುಗಳನ್ನು ಕಟ್ಕೊಂಡಿದ್ದವರು ಎಚ್ ಎನ್. ಮತ್ತು ಅವರಿಗೆ ಗೊತ್ತಿತ್ತು ಗ್ರಾಮೀಣ ಭಾಗದ ಮಕ್ಕಳಿಗೆ ಎಷ್ಟು ಕಷ್ಟ ಇದೆ, ಶಿಕ್ಷಣದ ಅಂತರ ಎಷ್ಟು ದೊಡ್ಡದಿದೆ, ನಗರ ಪ್ರದೇಶದ ಮಕ್ಕಳಿಗೆ ಸಿಗುವ ಸೌಲಭ್ಯಗಳು ಗ್ರಾಮೀಣ ಭಾಗದ ಮಕ್ಕಳಿಗೆ ಸಿಗ್ತಾ ಇಲ್ವಲ್ಲ ಅನ್ನುವ ಕೊರಗು ಅವರಿಗೆ ಬಹಳ ಸಾರಿ ಇತ್ತು. ಸರ್ಕಾರಗಳು ಇದನ್ನು ಮಾಡಬೇಕು ಅನ್ನುವ ಹಂಬಲ ಇತ್ತು. ಸರ್ಕಾರಗಳು ಮಾಡಲಾಗದ್ದನ್ನು ಕಂಡು ಕೊರಗುವ ಸ್ವಭಾವವೂ ಅವ್ರಿಗಿತ್ತು. ಆದರೆ ನಾವು ಎಲ್ಲವನ್ನೂ ಮಾಡೋಕ್ಕಾಗಲ್ವಲ್ಲಪ್ಪ ಅಂತ ಹೇಳೋರು. ಆ ರೀತಿಯ ಕಾರಣಗಳಿಂದ ಎಚ್ ಎನ್ ಅವರು ಇವತ್ತು ನಮ್ಮೆಲ್ಲರಿಗೆ ಒಂದು ಆದರ್ಶ ಆಗ್ತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಂಥ ಕಾಲದಲ್ಲಿ, ಶಿಕ್ಷಣ ದುಬಾರಿಯಾಗಿರುವ ಕಾಲದಲ್ಲಿ, ಶಿಕ್ಷಣ ಎಲ್ಲರಿಗೂ ಸಿಗಬೇಕು ಅನ್ನುವ ಹಂಬಲ ಇರುವ ಕಾಲದಲ್ಲಿ ಎಚ್ ಎನ್ ಅಂತವರ ಆದರ್ಶಗಳೂ ಉಳಿಬೇಕು ಅಂತವನು ಅನ್ನುವವನು ಅಂಥವರಲ್ಲಿ ನಾನು ಕೂಡ ಒಬ್ಬ.
ಆದರ್ಶಗಳ ಜೊತೆಗೆ ಈ ಶಿಕ್ಷಣ ಎಲ್ಲರಿಗೂ ಸಿಗುವ ಕೆಲಸ ಆಗಲಿ ಅನ್ನೋದು ಇದರ ಮುಖ್ಯ ಉದ್ದೇಶ. ಇದರ ಜೊತೆಗೆ ವೈಜ್ಞಾನಿಕ ಚಿಂತನೆ ಇವತ್ತು ತುಂಬ ಕಡಿಮೆ ಆಗ್ತಾ ಇದೆ. ವಿಜ್ಞಾನದ ಓದು ಹೆಚ್ಚಾಗ್ತಾ ಇದೆ. ನಾಸಾದಲ್ಲಿ ಚಂದ್ರಲೋಕಕ್ಕೆ ಹೋಗುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. Vijnana, ಭಾರತದ ವಿಜ್ಞಾನಿಗಳು ಚಂದ್ರಲೋಕಕ್ಕೆ ಹೋಗುವ ಸಂತಸ ನಮ್ಮ ಕಣ್ಮುಂದೆ ಇದೆ. ಆದರೆ ವೈಜ್ಞಾನಿಕ ಚಿಂತನೆ ತುಂಬ ಕೆಳಗೆ ಬರ್ತಾ ಇದೆ. ನಾವು ರಾಕೆಟ್ ಉಡಾವಣೆ ಮಾಡುವಾಗ ಒಳ್ಳೆ ಕಾಲವನ್ನು ಕೇಳಿ ಉಡಾವಣೆ ಮಾಡುವ ಪರಿಸ್ಥಿತಿಯಲ್ಲಿ ಬಂದು ನಿಂತಿದ್ದೇವೆ. ಇದೆರಡಕ್ಕೂ ದೊಡ್ಡ ವೈರುಧ್ಯ ಇದು. ಒಂದು ರಾಕೆಟ್ ಉಡಾವಣೆ, ಇನ್ನೊಂದು ಒಳ್ಳೆ ಕಾಲ ನೋಡಿ ಉಡಾವಣೆ ಮಾಡಬೇಕು, ಇಲ್ಲಿರ ಮಧ್ಯೆ ಬಿದ್ದೋಗ್ಬಿಡ್ತದೆ ಅನ್ನೋ ಭಯ. ಇದು ವೈಜ್ಞಾನಿಕ ಚಿಂತನೆಗೆ ಪೂರಕವಾದದ್ದಲ್ಲ. ಆದ್ದರಿಂದ ಎಚ್ ಎನ್ ಅವರು ಹೇಳೋರು ಭಾಳ ಸಾರಿ, ಧರ್ಮಸ್ಥಳಕ್ಕೆ ಹೋಗೋದು ಎಲ್ರಿಗೂ ಪುಣ್ಯ ಬರ್ತದೆ ಅಂತ ಆದರೆ ದಿನ ಹೋಗೋ ಕಂಡಕ್ಟ್ರು ಡ್ರೈವರ್ಗೆ ಎಷ್ಟು ಪುಣ್ಯ ಬರ್ಬೇಕು ಮಾರಾಯ ಅಂತ ಕೇಳೋರು. ಇಂಥ ಅನೇಕ ಪ್ರಶ್ನೆಗಳನ್ನು ಅವರು ಎತ್ತೋರು ನಮ್ಮ ಕಣ್ಮುಂದೆ. ಅದರ ಅಗತ್ಯ ಇವತ್ತು ಹಿಂದೆಂದಿಗಿಂತಲೂ ಹೆಚ್ಚಾಗಿದೆ ಭಾರತೀಯ ಸಂದರ್ಭದಲ್ಲಿ ಅಂತ ನನಗನ್ನಿಸ್ತಾ ಇದೆ. ಆದ್ದರಿಂದ ಎಚ್ ಎನ್ ಅವರ ಈ ಕಾಲ್ನಡಿಗೆ ಜಾಥಾ ಮಹತ್ವ ಪಡ್ಕೊಂಡಿದೆ. ಇದಕ್ಕೆ ಭಾಗವಹಿಸುತ್ತಿರುವ ಎಲ್ಲರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಮತ್ತು ಸ್ವಾಗತವನ್ನು ಕೋರ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಎಲ್ಲ ಹಿರಿಯರಿಗೆ, ಮಕ್ಕಳಿಗೆ ನಾನು ಒಂದು ಎಚ್ ಎನ್ ಅವರ ಆದರ್ಶ ಇನ್ನೊಂದಷ್ಟು ಕಾಲ ನಮ್ಮ ಮುಂದೆ ಉಳೀಲಿ ಎನ್ನುವ ಆಶಯದೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ.